ನಮಸ್ಕಾರ ಎಲ್ಲ ಕರ್ನಾಟಕ ಜನತೆಗೆ. ವಿಷಯ ಏನಪ್ಪಾ ಅಂತಂದ್ರ, ಬ್ರದರ್ ಅವರು ಬೆಂಗಳೂರದಿಂದ ಆಲ್ ಓವರ್ ನಮ್ ಕರ್ನಾಟಕದನ ಪಾದಯಾತ್ರೆ ಹಮ್ಮಿಕೊಂಡರು. ಯಾಕಪ್ಪ ಅಂತಂದ್ರ, ಸ್ವಚ್ಛ ವಿಧಾನಸಭೆ ಅಭಿಯಾನ ಅನ್ನೋದನ್ನ ಕಾರ್ಯಕ್ರಮ ಹಮ್ಮಿಕೊಂಡರು. ಇವರ ಬೆಂಗಳೂರಿಂದ ಪಾದಯಾತ್ರೆ ಹೊಂಟಿದರು. ಪ್ರತಿಯೊಂದು ಜಿಲ್ಲೆ ತಾಲೂಕಿಗೆ ಬಂದ್ ಹೋಗ್ತಾರು. ಇವ್ರ ಯಾರ್ಯಾರಿಗೆಲ್ಲ ಭೇಟಿ ಆಗ್ತಾರಲ್ಲ, ಅವರೆಲ್ಲಾರು ಬ್ರದರ್ಗೆ ಸಪೋರ್ಟ್ ಮಾಡ್ರಿ. ಸಪೋರ್ಟ್ ಮಾಡಿ ಈ ಕಾರ್ಯಕ್ರಮ ಯಶಸ್ವಿ ಆಗೋ ತರ ಮಾಡ್ರಿ. ಈ ಬ್ರದರ್ ಇನ್ಸ್ಟಾಗ್ರಾಮ್ ಮತ್ತ ವಾಟ್ಸ್ಆಪ್ ನಂಬರ್ ನ ಬಯೋದಾಗ ಲಿಂಕ್ ಕೆಳಗಡೆ ಹಾಕಿರ್ತೇನೆ. ಎಲ್ಲಾರ್ಗು ಬ್ರದರ್ಗೆ ಸಪೋರ್ಟ್ ಮಾಡಿ, ಹಂಗ ಅವ್ರ ಅಕೌಂಟ್ ನ ಫಾಲೋ ಮಾಡ್ರಿ.
ಎಲ್ಲ ಸಮಸ್ತ ಕನ್ನಡಿಗರಿಗೆ ನಮಸ್ಕಾರ. ನಾನು ನಾಗರಾಜ್ ಕಲ್ಕುಟ್ಕರ್, ಬಾಗಲಕೋಟೆ. ನಾನು M S C M Tech ಮಾಡ್ಕೊಂಡಿದ್ದೆ. ಪ್ರೊಫೆಷನಲಿ ಜಿಯೋಸ್ಪೇಷಿಯಲ್ ಎಂಜಿನಿಯರ್ ಮತ್ತೆ ಸಾಮಾಜಿಕ ಕಾರ್ಯಕರ್ತ. ಈ ಸ್ವಚ್ಛ ವಿಧಾನಸಭೆ ಅಭಿಯಾನನ ನಾನು ಕೈಗೊಂಡು ಕರ್ನಾ ಬೆಂಗಳೂರಿಂದ ಪ್ರಾರಂಭ ಮಾಡಿ ಕರ್ನಾಟಕದ ಮೂವತ್ತೊಂದು ಜಿಲ್ಲೆ, ಆ ಜಿಲ್ಲೆಯ ಎಲ್ಲ ವಿಧಾನಸಭಾ ಕ್ಷೇತ್ರಗಳಿಗೆ ನಾನು ಹೋಗ್ತಾ ಇದ್ದೇನೆ. ಕಾರಣ ಇಷ್ಟೇ, ಭ್ರಷ್ಟರು, ಜಾತಿವಾದಿಗಳು, ಕೋಮುವಾದಿಗಳು, ಕ್ರಿಮಿನಲ್ ಗಳನ್ನ ಅಧಿಕಾರದಿಂದ ದೂರ ಇಡಬೇಕು. ಜನಪರ ಕಾಳಜಿ ಇರ್ತಕ್ಕಂತ ವಿದ್ಯಾವಂತರು, ಪ್ರಬುದ್ಧರು, ಸುಸಂಸ್ಕೃತರು ಚುನಾವಣೆಗೆ ಸ್ಪರ್ಧೆ ಮಾಡ್ಲಿಕ್ಕೆ ಮುಂದೆ ಬರಬೇಕು. ರಾಜಕೀಯ ಪರ್ಯಾಯ ಶಕ್ತಿಯಾಗಿ ಜನರ ಮುಂದೆ ನಿಲ್ಬೇಕು. ಇನ್ನು ಮೂರನೇದು, ಜನಸಾಮಾನ್ಯರು ಚುನಾವಣೆ ಬಂದಾಗ ತಮ್ಮ ಅಮೂಲ್ಯವಾದ ಮತವನ್ನ ಹಣ, ಎಂಡ, ಸೀರೆ, ಕುಕ್ಕರು ಅಂತ ಹೇಳಿ ಯಾವುದೋ ಆಮಿಷಕ್ಕೆ ಒಳಗಾಗದೆ ಮಾಡ್ಕೊಳ್ಬಾರ್ದು. ಮತ್ತೆ ಜಾತಿ, ಧರ್ಮ ಅಂತೆಲ್ಲ ಮತ ಹಾಕದೆ ಜನಪರ ಕಾಳಜಿ ಇರ್ತಕ್ಕಂತ ಪ್ರಬುದ್ಧರು ಮತ್ತು ಆ ಏನು ಸುಸಂಸ್ಕೃತರನ್ನ ಆಯ್ಕೆ ಮಾಡಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ವಿಧಾನಸಭೆ ಕಳಿಸುವ ಮುಖಾಂತರ ಈ ಭ್ರಷ್ಟ ದುಷ್ಟ ವ್ಯವಸ್ಥೆಯಲ್ಲಿ ಒಂದು ಪರಿವರ್ತನೆಯನ್ನ ಜನರೇ ತರಬೇಕು ಅಂತೇಳಿ ನಾನು ಅಭಿಯಾನ ಮೂಲಕ ಜನರಲ್ಲಿ ಮನವಿ ಮಾಡ್ತಾ ಸಾಗ್ತಾ ಇದ್ದೇನೆ. ಈ ಅಭಿಯಾನ ಬೆಂಗಳೂರಿಂದ ಫೆಬ್ರವರಿ ಹದಿನಾರು ಪ್ರಾರಂಭ ಮಾಡಿ ಇದುವರೆಗೂ ಆ ಹನ್ನೆರಡು ಜಿಲ್ಲೆಗಳನ್ನ ಮುಗಿಸಿ ಈಗ ಹದಿಮೂರನೇ ಜಿಲ್ಲೆಯಾಗಿ ನಾನು ಬೆಳಗಾವಿ ಜಿಲ್ಲೆಯಲ್ಲಿ ಇದ್ದೇನೆ. ಇಲ್ಲಿಂದ ಮುಂದೆ ಬಿಜಾಪುರ ಜಿಲ್ಲೆಗೆ ಹೋಗಿ ಬಾಕಿ ಹದಿನೆಂಟು ಜಿಲ್ಲೆಗಳ ಆಯ್ದು ಮತ್ತೆ ಬೆಂಗಳೂರನ್ನ ತಲುಪಿ ಒಟ್ಟಿನಲ್ಲಿ ಈ ಅಭಿಯಾನ ಮೂಲಕ ಯಾರು ಜೊತೆಯಾಗಿರ್ತಾರೋ ಅವ್ರನ್ನೆಲ್ಲ ಕರ್ಕೊಂಡು ಒಂದು ರಾಜಕೀಯ ಪರ್ಯಾಯ ಶಕ್ತಿಯಾಗಿ ನಾನು ಜನರ ಮುಂದೆ ತಂದು ನಿಲ್ಲಿಸ್ತೇನೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನರನ್ನ. ಮತ್ತು ಜನ ಏನಿದೆ ಅವರು ಪ್ರಾಮಾಣಿಕವಾಗಿ ಮತ ಚಲಾಯಿಸುವ ಮುಖಾಂತರ ಒಂದು ರಾಜ್ಯದಲ್ಲಿ ಒಂದು ಬದಲಾವಣೆಯನ್ನ ತರಬೇಕು ಅಂತೇಳಿ ಈ ಅಭಿಯಾನ ಮೂಲಕ ನಾನು ಎಲ್ಲ ಜನರಲ್ಲೂ ಮನವಿ ಮಾಡ್ತೇನೆ. ಅದರಲ್ಲೂ ವಿಶೇಷವಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ಜನರಲ್ಲೂ ಕೂಡ ನಾನು ಮನವಿ ಮಾಡ್ತೇನೆ. ಮತ್ತು ದಾರಿಲಿ ಆ, ಸ್ನೇಹಿತರು ಹೆಸರು? ಮಂಜುನಾಥ್ ಅವರು ನನಗೆ ಸಿಕ್ಕರು, ಸಿಕ್ಕು ಮಾತಾಡಿಸಿ ನನ್ನ ಈ ಅಭಿಯಾನವನ್ನ ಬೆಂಬಲಿಸಿ ಅವರು ಕೂಡ ತಮ್ಮ ಏನು ಸ್ನೇಹಿತರ ಬಳಗದಿಂದ ಬೆಳಗಾವಿ ಜಿಲ್ಲೆ ಮತ್ತು ರಾಜ್ಯ ಜನತೆಯಲ್ಲಿ ಮನವಿ ಮಾಡ್ತಾ ಇದ್ದಾರೆ. ಒಂದು ಬದಲಾವಣೆಗೆ ನಾವು ಕೈ ಜೋಡಿಸ್ತಾ ಇದ್ದೇವೆ, ನೀವು ಕೈ ಜೋಡಿಸಿ ಅಂತ ಹೇಳಿ ಒಂದು ಮನವಿ ಮಾಡಿದ್ದಾರೆ. ನಾನು ಮನವಿ ಮಾಡ್ತೇನೆ, ನಿಮ್ಮ ಜಿಲ್ಲೆ, ತಾಲೂಕಾ, ನಗರ ಪಟ್ಟಣಗಳಿಗೆ ಬಂದಾಗ, ಗ್ರಾಮಗಳಿಗೆ ಬಂದಾಗ ದಯವಿಟ್ಟು ಬೆಂಬಲಿಸಿ, ಒಂದು ಅಭಿಯಾನನ ಯಶಸ್ವಿಗೊಳಿಸಿ ಈ ಭ್ರಷ್ಟ ದುಷ್ಟ ವ್ಯವಸ್ಥೆಯಲ್ಲಿ ಎಲ್ಲರೂ ಸೇರಿ ಒಂದು ಪರಿವರ್ತನೆಯನ್ನ ತರೋಣ ಅಂತ ಹೇಳ್ತಾ ನಾನು ನನ್ನ ಈ ಒಂದೆರಡು ಮಾತು ಮುಗಿಸ್ತೇನೆ. ನಮಸ್ಕಾರ.